ಸುರೇಶ್ ಸುರೇಶ್ ನನ್ನೆಪ್ಪನವರ ಕೇಳಿದ್ರಿಂದ ನಾ ಭಾರತೀಯ ಕಿಸಾನ್ ಸಂಘ ತಾಲೂಕಾ ಅಧ್ಯಕ್ಷ ಆಗಿ ನಾ ಒಂದೆರಡು ಮಾತು ಮಾತಾಡ್ಬೇಕಂತೀನಿ ಶ್ರೀ ಪರಮುಜ್ಯ ಕನ್ನೇರಿ ಮಠದ ಕಾಡ್ಸಿದ್ದೇಶ್ವರ್ ಸ್ವಾಮಿಗಳಿಗೆ ಜಿಲ್ಲಾ ನಿರ್ಬಂಧವನ್ನು ಖಂಡಿಸಿ ಬೃಹತ್ ಸಹಿ ಸಂಗ್ರಹ ಜೊತೆಗೆ ತಹಶೀಲ್ದಾರ್ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಸಲ್ಲಿಸುವುದು ರಾಮದುರ್ಗ ಹದಿನೆಂಟು ತಾರೀಕು ಹದಿನೆಂಟು ತಾರೀಕು ಮುಂಜ ಮಂಗಳವಾರ ಮುಂಜಾನೆ ಹತ್ತುವರಿ ಸುಮಾರ ವೆಂಕಟೇಶ್ವರ ದೇವಸ್ಥಾನದಿಂದ ನಮ್ಮ ಕೃತಾತ್ಮ ಸರ್ಕಲ್ ಇಟ್ಕೊಂಡು ಮುಂದೆ ಕೆಲವು ತಹಶೀಲ್ದಾರ್ ಆಫೀಸ್ ಮಟ್ಟ ಕೇಂದ್ರ ಅಲ್ಲಿ ಮನವಿ ಕೊಟ್ಟ ಕೇಂದ್ರ ರಾಜಪಾಲರಿಗೆ ತಹಶೀಲ್ದಾರ್ ಮುಖಾಂತರ ರಾಜ್ಪಾಲರಿಗೆ ಮನವಿ ಕೊಡ್ಬೇಕಂತ ಹೇಳಿದ್ರಿಂದ ಎಲ್ಲರೂ ನಾವು ಎಲ್ಲ ಸಂಘಟನೆದಾರ ಕೂಡ್ಕಾರಿ ಇದೊಂದು ಒಂದು ಇದನ್ನು ಮಾಡಿದ್ರಿ ಮತ್ತೆ ಇನ್ನೊಂದನ್ನು ಕೇಳ್ಕೊಂಡ ನಮ್ಮ ಭಾರತೀಯ ಕಿಸಾನ್ ಸಂಘದ ವತಿಯಿಂದ ನಾ ಎಲ್ಲ ಗ್ರಾಮ ಘಟಕ ಆತಿ ನಮ್ಮೆಲ್ಲ ಕಾರ್ಯದರ್ಶಿ ಆತಿ ನಮ್ಮ ರೈತ ಸಂಘದವರು ಅಷ್ಟು ಬಂದ ಕೇಂದ್ರ ಅವತ್ತೆಲ್ಲರೂ ಕೈ ಜೋಡಿಸ್ಬೇಕಂತ ಹೇಳ್ತೀರಿಂದ ಎಲ್ಲರಿಗೂ ನಾನು ಮನವಿ ಮಾಡ್ಕೊಳ್ತೀನಿ ಮತ್ತು ನಮ್ಮ ಪರಂ ಪೂಜ್ಯ ಆದ ಶ್ರೀ ಪೂಜ್ಯ ಕಾಶಿದೇಶವ ಸ್ವಾಮಿಗಳು ನೋಡು ರೈತರ ಪರವಾಗಿ ಏನೈ ನೋಡು ಅವ್ರು ಹೋಗಿ ಏನು ಕೊರತೆ ಅಲ್ಲಿ ಸಾಲಿ ಹಾಕಿ ಹುಡುಗರಿಗೆ ಮತ್ತು ಏನೈ ನೋಡು ಅವ್ರಿಗೆಲ್ಲ ಸಾವಯವ ಕೃಷಿ ಬಗ್ಗೆ ಅಂದರು ಅವ್ರಿಗೆ ಏನು ಬೇಕಾದ ಕೇಳಿದ್ರು ನಮಗೆ ಏನಕ್ಕೆ ಕೇಳಬೇಕು ಅಂತ ಅನಿಸುತ್ತೆ ಅಂಥ ಪೂಜ್ಯರಿಗೆ ಏನೈ ನೋಡು ಇವರು ಮೂರು ಜಿಲ್ಲೆಗಳಲ್ಲಿ ಪ್ರತಿಬಂಧ ಪ್ರತಿಭಟನೆ ಮಾಡ ಇದನ್ನು ಪ್ರತಿಬಂಧ ಮಾಡಿದ್ದಾರೆ ಅದರ ಸಲುವಾಗಿ ನಾವು ಅದಕ್ಕೆ ಅಷ್ಟು ಸೇರಿಕೆಯಿಂದ ಅದ್ರ ಬಗ್ಗೆ ನಾವು ಹೋರಾಟ ಮಾಡಿಕರಿಂದ ಅದ್ರ ಬಗ್ಗೆ ನಾವು ಕುಂಚಿಯ ಪರವಾಗಿ ನಾವೇನು ದಿಕ್ಕದಾದರೂ ಅವರು ಖಂಡಿಸ್ತೇವೆ ಅಂತ ಹೇಳಿದ್ರೆ ಮಾತು ಮುಂದಾಡಿ ಒಂದು ಅಂದಾಜು ಒಂದು ಐದು ಸಾವಿರ ಸಹ ಸಂಗ್ರಹಣೆ ಮಾಡಿ ಏನು ಇಡೀ ತಾಲೂಕು ಸಂತ ಶಹಿ ಸಂಗ್ರಹಣೆ ಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಪ್ರತಿಭಟನೆ ಒಳಗೆ ಅವ್ರಿಗೂ ಕೋರ್ಲಿಕ್ಕೆ ಭಾಗವಹಿಸಲಿಕ್ಕೆ ನಾವು ಹೇಳಿದ್ದೀವಿ ಬರ್ತಾ ಎಲ್ಲ ತಾಲೂಕಿನ ಮಠಾಧೀಶರು ಗುರುಗಳು ಅಂದಾಜು ಎಷ್ಟು ಜನ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ತಾರೆ ಅಂತ ಒಂದು ಒಂದು ಸಾವಿರ ಆಗ್ಬೋದು ಆಮೇಲೆ ಇದರ ಅಂಗವಾಗಿ ಪೊಲೀಸ್ ಸ್ಟೇಷನ್ಗೆಲ್ಲ ಅವ್ರಿಗೆ ಪೊಲೀಸ್ ಇಲಾಖೆಯವರು ತಿಳಿಸಿದ್ರು ಇನ್ಫಾರ್ಮೇಷನ್ ಕೊಟ್ಟಿದ್ದು